ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮೆಣಸಿನ್ಕಾಯಿ ಬೋಂಡ ಅಂದರೆ mirchi bonda ಜೊತೆಗೆ ಹೆಸರು ಕಾಳು ಹುಸ್ಲಿ ಗ್ರೇವಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದೊಂದು ಪಕ್ಕಾ ದೇಸಿ ಟೇಸ್ಟ್, ಅಂದರೆ ಸ್ಟ್ರೀಟ್ ಫುಡ್ ಅಂತಾರಲ್ಲ ಆ ಥರದ್ದು, ರುಚಿಗೆ ಹೆಚ್ಚಿನ ಪ್ರಾಮುಖ್ಯತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಮೆಣಸಿನ್ಕಾಯಿ ಬೋಂಡ ಎಲ್ರಿಗೂ ಗೊತ್ತೇ ಇರುತ್ತೆ ಹೇಗೆ ಮಾಡೋದು ಅಂತ, ಹಾಗಾಗಿ ಅದನ್ನು ಸ್ವಲ್ಪ ಬೇಗ ಹೇಳ್ಬಿಡ್ತೀನಿ ಸಿಂಪಲ್ಲಾಗಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ ಕಡಲೆ ಹಿಟ್ಟು, ಬೋಂಡಾ ಮೆಣಸಿನ್ಕಾಯಿ ಒಂದು 5, ಹಸಿ ಖಾರದ ಪುಡಿ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಕಾರ್ನ್ಫ್ಲೋರು, ಅರ್ಧ ಬಾಣಲೆಯಷ್ಟು ಎಣ್ಣೆ. ಸ್ಟವ್ ಹಚ್ಚಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಡೋಣ. ಎಣ್ಣೆ ಕಾಯೋ ಹೊತ್ತಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟಿಗೆ ಹಸಿ ಖಾರದ ಪುಡಿ, ಕಾರ್ನ್ಫ್ಲೋರು, ಉಪ್ಪು ಹಾಕಿ ನೀರು ಹಾಕಿ ಬೋಂಡಾ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಅದಕ್ಕೆ ಮೆಣಸಿನ್ಕಾಯನ್ನು ಮಧ್ಯ ಸೀಳ್ಕೊಂಡು ಹಿಟ್ಟಲ್ಲಿ ಅದ್ಕೊಂಡು ಎಣ್ಣೆಯಲ್ಲಿ ಹಾಕಿ ಕರೆದು ಬೋಂಡಾ ರೆಡಿ ಮಾಡ್ಕೊಳ್ಳೋಣ. ಅಲ್ಲಿಗೀಗ mirchi bonda ರೆಡಿ ಆಯಿತು. ಈಗ ಹುಸ್ಲಿ, ಹೆಸರು ಕಾಳು ಹುಸ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇದು ಗೊಜ್ಜು ಗ್ರೇವಿ ರೀತಿ ಇರುತ್ತೆ, ಅದಕ್ಕೆ ಹುಸ್ಲಿ ಅಂತ ಹೆಸರು ಯಾಕೆ ಬಂತು ಅಂತ ನನಗೆ ಇವತ್ತಿಗೂ ಗೊತ್ತಿಲ್ಲ. ನಮ್ಮ ಅಜ್ಜಿ ಊರಲ್ಲಿ ಗಣಪತಿ ಪೆಂಡಾಲ್ ಹತ್ರ ಅಂಗಡಿಗಳಾಗ್ತಾರಲ್ಲ, ಈಗ ಹೆಚ್ಚು ಕಡಿಮೆ ಒಂದು 40-45 ವರ್ಷದಿಂದಲೂ ಈ ಒಂದು ಅಂಗಡಿ ಕಂಪಲ್ಸರಿ ಇರುತ್ತೆ, ಅದೇ ಟೇಸ್ಟ್ ಇದೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. 1 ಕಪ್ಪು ಹೆಸರು ಕಾಳು, 4ರಿಂದ 5 ಹಸಿಮೆಣಸಿನ್ಕಾಯಿ, ಜಿಂಜರ್ ಗಾರ್ಲಿಕ್ ಪೇಸ್ಟು 1 ಚಮಚ, ಸ್ವಲ್ಪ ಕರಿಬೇವು, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ 3 ಸೇರಿ 1 ಕಪ್ಪಷ್ಟು ಸಣ್ಣಗೆ ಹೆಚ್ಕೊಳ್ಳಿ. 1 ಕಪ್ಪು ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿ, ಅರ್ಧ ಕಪ್ಪು ಹೀರೆಕಾಯಿ ಸಣ್ಣಗೆ ಹೆಚ್ಚಿದ್ದು, ಅರ್ಧ ಚಮಚ ಗರಂ ಮಸಾಲ, ಇದು ಆಪ್ಷನಲ್ಲು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆ ರಸ. ಈಗ ಮೊದಲಿಗೆ ಹೆಸರು ಕಾಳನ್ನು ಬಾಣಲಿಯಲ್ಲಿ ಹುರಿದ್ಬಿಟ್ಟು ಕುಕ್ಕರ್ಗೆ ಹಾಕಿ 3 ವಿಷಲ್ ಮಾಡಿ ಬೇಯಿಸ್ಕೊಳ್ಳಿ. ನಂತರ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಸಣ್ಣಗೆ ಹೆಚ್ಚಿರೋದು, ಅದನ್ನು 1 ವಿಷಲ್ ಮಾಡಿಸಿದ್ರೆ ಸಾಕು. ಈಗ ಸ್ಟವ್ ಹಚ್ಚಿ ಬಾಣಲಿ ಇಟ್ಟು ಒಂದೆರಡು ಚಮಚ ಎಣ್ಣೆ ಹಾಕಿ, ಸಾಸಿವೆ, ಉದ್ದಕ್ಕೆ ಸೀಳಿದಂತಹ ಹಸಿಮೆಣಸಿನ್ಕಾಯಿ, ಒಂದು ಚಮಚ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸಿ. ನಂತರ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಬಾಡಿಸ್ಕೊಳ್ಳಿ. ಈರುಳ್ಳಿ ಬಾಡಿದ ನಂತರ ಹೆಚ್ಚಿದಂತಹ ಹೀರೆಕಾಯಿ, ನಾವು ಹೀರೆಕಾಯಿನ ಬೇರೆ ತರಕಾರಿ ಜೊತೆ ಬೇಯಿಸೋ ಅಗತ್ಯ ಇಲ್ಲ, ಯಾಕಂದರೆ ಅದು ಬೇಗನೆ ಬೇಯೋದ್ರಿಂದ ಈರುಳ್ಳಿ ಹಾಕಿದ ನಂತರ ಹೀರೆಕಾಯಿ ಹಾಕಿ ಒಂದು 5ರಿಂದ 6 ನಿಮಿಷ ಕೈ ಆಡ್ತಾ ಇದ್ರೆ ಅದು ಬೆಂದು ಹೋಗುತ್ತೆ. ಅದು ಮುಕ್ಕಾಲು ಬೆಂದ ನಂತರ, ಹೀರೆಕಾಯಿ ಮುಕ್ಕಾಲು ಭಾಗ ಬೆಂದ ನಂತರ ಬೇಯಿಸಿಟ್ಟ ಬೇರೆ ತರಕಾರಿಗಳನ್ನು ಅದರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಬೆಂದಂತಹ ಹೆಸರು ಕಾಳನ್ನು ಸ್ವಲ್ಪ ನೀರುಳಿಸ್ಕೊಳ್ಳಿ, ತುಂಬ ನೀರೇನು ಬೇಡ, ಸ್ವಲ್ಪ ನೀರಿನೊಂದಿಗೆ ಹಾಕಿ ಒಂದು ಕುದಿ ಕುದಿಸಿ. ಗಟ್ಟಿ ಬೇಕು ಗ್ರೇವಿ ಅಂತಂದರೆ ಒಂದು ಸ್ವಲ್ಪ ಬೆಂದಂತಹ ಕಾಳನ್ನು ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಇದಕ್ಕೆ ಬೇಡ ಅಂತಂದರೆ ಮತ್ತೆ ಕಾಳನ್ನು ಮಿಕ್ಸಿ ಮಾಡೋಂಥ ಅಗತ್ಯನೂ ಇಲ್ಲ. ಈಗ ಕಾಳು ಹಾಕಿದ್ಮೇಲೆ ಒಂದು ಕುದಿ ಬಂತು. ಕುದಿ ಬಂದ ನಂತರ ಅದಕ್ಕೆ ಉಪ್ಪು, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು ಹಾಕಿ ಎಷ್ಟು ಹದಕ್ಕೆ ನೀರು ಬೇಕೋ ಅಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸಿ. ಅದು ಯಾವ ಥರ ಹೇಳ್ಬೋದು ಅಂದರೆ ಸೂಪ್ ಅಂತೀವಲ್ಲ, ಸ್ವಲ್ಪ ಸೂಪಿನ ಹದಕ್ಕಿದ್ರೆ ಚಂದ. ಈಗ ಸರ್ವಿಂಗ್ ಬೌಲ್ಗೆ 2 ಬೋಂಡ ಇಡಿ. ಬೋಂಡಾದ ಮೇಲೆ ಹುಸ್ಲಿ, ಈಗ ನಾವು ಮಾಡ್ಕೊಂಡಂತಹ ಹೆಸರು ಕಾಳು ಹುಸ್ಲಿಯನ್ನು ಹಾಕಿ ಅದ್ರ ಮೇಲೆ ಹೆಚ್ಚಿದ ಹಸಿ ಈರುಳ್ಳಿ, ಒಂದು ಸ್ವಲ್ಪ ನಿಂಬೆ ರಸ ಹಾಕಿ ಸವಿಯಕ್ಕೆ ಕೊಡಿ. ಅದ್ಭುತವಾದ ರುಚಿಯನ್ನು ಹೊಂದಿರುತ್ತೆ ಇದು. ರುಚಿ ಹೇಗಿತ್ತು ಅಂತ ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ aduge arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.